ಈ ರಾಜ್ಯದ ಪ್ರಭಾವಿ ನಾಯಕರು ಹಾಗೂ ಕ್ಯಾಬಿನೆಟ್ ಸಚಿವರಾದ Priyank Kharge ಅವರು ಅವರೇನು ತಪ್ಪೇನು ಹೇಳಿಲ್ಲ. ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ RSSನವ್ರಿಗೆ ಯಾವುದಾದ್ರೂ ಪಥಸಂಚಲನ ಮಾಡಬೇಕಾದರೂ ಅಥವಾ ಅವ್ರ ಶಾಖೆಗಳಲ್ಲಿ ಚಟುವಟಿಕೆಗಳಾದರೂ ಏನಾರ ಆಗಿರೋರು, ಆದ್ರೆ ಪರ್ಮಿಷನ್ ತೊಗೊಳ್ಳಿ ಅಂತಂತ ಹೇಳಿ, ಬ್ಯಾನ್ ಮಾಡಂತಂತ ಹೇಳಿಲ್ಲ. ಆದ್ರೆ ಅವತ್ತು ಅವರು RSSನವರು ಇಡೀ ರಾಜ್ಯದಿಂದ ಒಂದು ಗುರಿ ಇಟ್ಕೊಂಡು, ಚಿತ್ತಾಪುರನ್ನು ಗುರಿ ಇಟ್ಟುಕೊಂಡು, Priyank Kharge ಅವರನ್ನು ಗುರಿ ಇಟ್ಟುಕೊಂಡು ಒಂದು ಏನು ಹೋರಾಟ ಏನು ಹಮ್ಮಿಕೊಂಡಿದ್ದಾರೆ, ನಾವು ಅದಕ್ಕೆ ಬಲವಾಗಿ ಖಂಡಿಸ್ತಿದ್ವಿ. ಯಾಕಂತಂದ್ರೆ
ಇವತ್ತೇನು ಮಾಡತ್ತೀರಿ ಸರ್ ತಾವು?
ಸರ್, ಇವತ್ತು ನಾವು ಅಹಿಂದ ಸಂಘಟನೆ ವತಿಯಿಂದ ಅಲ್ಪಸಂಖ್ಯಾತರು, OBCಗಳು ಹಾಗೂ SC ST ಸಮಾಜದ ಇನ್ನಿತರ ಸಮಾಜದವರು ಸೇರಿಕೊಂಡು Priyank Kharge ಅವರು ಬೆಂಬಲಿಸಿ ಇವತ್ತಿನ ದಿವಸ ಹುಬ್ಬಳ್ಳಿಯಲ್ಲಿ ಬೃಹತ್ವಾದಂಥ ನಾವೊಂದು ಪ್ರತಿಭಟನೆ ಮಾಡಬೇಕಂತ ಒಂದು ವಿಚಾರ ಇಟ್ಕೊಂಡು ಇವತ್ತು ನಾವು ಅಂಬೇಡ್ಕರ್ ಮೂರ್ತಿ ಆವರಣದಲ್ಲಿ ಎಲ್ಲ ಸೇರಿದ್ವಿ. ನಾವು ಅಂಬೇಡ್ಕರ್ ಮೂರ್ತಿಯಿಂದ ಸಂಗೊಳ್ಳಿ ರಾಯಣ್ಣ ಮೂರ್ತಿಯವರಿಗೆ ಇಲ್ಲಿಂದ ಪಾದಯಾತ್ರೆ ಮೂಲಕ ಘೋಷಣೆ ಕೂಗುತ್ತಾ ದೇಶ್ ಬಚಾವ್ RSS ಹಟಾವ್ ಹಾಗೂ ಸಂವಿಧಾನ ಬಚಾವ್ RSS ಹಟಾವ್ ಅಂತ ಏನು ಒಂದು ನಮ್ಮದು ಅಭಿಯಾನ ಏನಿದೆ, ಆ ಅಭಿಯಾನ ಇವತ್ತು ನಾವು ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ.
ಓಕೆ, ತಮ್ಮ ಹೆಸರು ಸರ್?
ನನ್ನ ಹೆಸರು ಬಾಬಾಜಾನ್ ಮುಧೋಳ್, ರಾಷ್ಟ್ರೀಯ ಅಹಿಂದ ಸಂಘಟನೆಯ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರು. ಈ ರಾಜ್ಯದ ಪ್ರಭಾವಿ ನಾಯಕರು ಹಾಗೂ ಕ್ಯಾಬಿನೆಟ್ ಸಚಿವರಾದ Priyank Kharge ಅವರು ಅವರೇನು ತಪ್ಪೇನು ಹೇಳಿಲ್ಲ. ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ RSSನವ್ರಿಗೆ ಯಾವುದಾದ್ರೂ ಪಥಸಂಚಲನ ಮಾಡಬೇಕಾದರೂ ಅಥವಾ ಅವ್ರ ಶಾಖೆಗಳಲ್ಲಿ ಚಟುವಟಿಕೆಗಳಾದರೂ ಏನಾರ ಆಗಿರೋರು, ಆದ್ರೆ ಪರ್ಮಿಷನ್ ತೊಗೊಳ್ಳಿ ಅಂತಂತ ಹೇಳಿ, ಬ್ಯಾನ್ ಮಾಡಂತಂತ ಹೇಳಿಲ್ಲ. ಆದ್ರೆ ಅವತ್ತು ಅವರು RSSನವರು ಇಡೀ ರಾಜ್ಯದಿಂದ ಒಂದು ಗುರಿ ಇಟ್ಕೊಂಡು, ಚಿತ್ತಾಪುರನ್ನು ಗುರಿ ಇಟ್ಟುಕೊಂಡು, Priyank Kharge ಅವರನ್ನು ಗುರಿ ಇಟ್ಟುಕೊಂಡು ಒಂದು ಏನು ಹೋರಾಟ ಏನು ಹಮ್ಮಿಕೊಂಡಿದ್ದಾರೆ, ನಾವು ಅದಕ್ಕೆ ಬಲವಾಗಿ ಖಂಡಿಸ್ತಿದ್ವಿ. ಯಾಕಂತಂದ್ರೆ
ಇವತ್ತೇನು ಮಾಡತ್ತೀರಿ ಸರ್ ತಾವು?
ಸರ್, ಇವತ್ತು ನಾವು ಅಹಿಂದ ಸಂಘಟನೆ ವತಿಯಿಂದ ಅಲ್ಪಸಂಖ್ಯಾತರು, OBCಗಳು ಹಾಗೂ SC ST ಸಮಾಜದ ಇನ್ನಿತರ ಸಮಾಜದವರು ಸೇರಿಕೊಂಡು Priyank Kharge ಅವರು ಬೆಂಬಲಿಸಿ ಇವತ್ತಿನ ದಿವಸ ಹುಬ್ಬಳ್ಳಿಯಲ್ಲಿ ಬೃಹತ್ವಾದಂಥ ನಾವೊಂದು ಪ್ರತಿಭಟನೆ ಮಾಡಬೇಕಂತ ಒಂದು ವಿಚಾರ ಇಟ್ಕೊಂಡು ಇವತ್ತು ನಾವು ಅಂಬೇಡ್ಕರ್ ಮೂರ್ತಿ ಆವರಣದಲ್ಲಿ ಎಲ್ಲ ಸೇರಿದ್ವಿ. ನಾವು ಅಂಬೇಡ್ಕರ್ ಮೂರ್ತಿಯಿಂದ ಸಂಗೊಳ್ಳಿ ರಾಯಣ್ಣ ಮೂರ್ತಿಯವರಿಗೆ ಇಲ್ಲಿಂದ ಪಾದಯಾತ್ರೆ ಮೂಲಕ ಘೋಷಣೆ ಕೂಗುತ್ತಾ ದೇಶ್ ಬಚಾವ್ RSS ಹಟಾವ್ ಹಾಗೂ ಸಂವಿಧಾನ ಬಚಾವ್ RSS ಹಟಾವ್ ಅಂತ ಏನು ಒಂದು ನಮ್ಮದು ಅಭಿಯಾನ ಏನಿದೆ, ಆ ಅಭಿಯಾನ ಇವತ್ತು ನಾವು ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ.
ಓಕೆ, ತಮ್ಮ ಹೆಸರು ಸರ್?
ನನ್ನ ಹೆಸರು ಬಾಬಾಜಾನ್ ಮುಧೋಳ್, ರಾಷ್ಟ್ರೀಯ ಅಹಿಂದ ಸಂಘಟನೆಯ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರು.